ಸ್ನೇಹಿತರೆ, ಈ ಹೊಟ್ಟೆ ತುಂಬ ತಿನ್ನಲು ಇರುವವರು ಉಪವಾಸ ಮಾಡ್ತಾರೆ, ಇಲ್ಲದವರಿಗೆ ದಿನಾ ಉಪವಾಸ. ಉಪವಾಸ ಮಾಡಿದ್ರೆ ದೇವರು ಒಳ್ಳೆದನ ಮಾಡ್ತಾನೆ ಅಂತಾರೆ. ಆದ್ರೆ ದಿನಾ ಉಪವಾಸ ಇರುವ ಬಡವನಿಗೆ ದೇವರು ಏನಾದ್ರೂ ಕೊಡ್ಬೇಕಲ್ವಾ? ನಾನು ಯಾಕೆ ಇವತ್ತು ಇವತ್ತು ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಭಾರತ ದಿನ ಇಡೀ ಆಹಾರವಿಲ್ಲದೆ ಬದುಕುವ ಮಕ್ಕಳಿಂದ ತುಂಬ್ತಾ ಇದೆ. ಇಪ್ಪತ್ತ ನಾಲ್ಕು ಗಂಟೆಗಳ ಕಾಲ ಒಂದು ತುತ್ತು ಅನ್ನವನ್ನು ತಿನ್ನದ ಮಕ್ಕಳು ನಮ್ಮ ದೇಶದಲ್ಲಿದ್ದಾರೆ. ಪಶ್ಚಿಮ ಆಫ್ರಿಕಾದ ರಾಷ್ಟ್ರಗಳಾದ ಗಿನಿಯಾ, ಬೆನಿನ್, ಲೈಬೇರಿಯಾ ಮತ್ತೆ ಮಾಲಿ ಇವುಗಳ ಸಾಲಿನಲ್ಲಿ ಭಾರತ ಕೂಡ ನಿಂತಿದೆ. ಟೆಲಿಗ್ರಾಫ್ ಈ ಬಗ್ಗೆ ಒಂದು ವರದಿಯನ್ನ ಮಾಡಿದ್ದು, ಈ ವರದಿಯನ್ನ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತೆ ಎರಡ್ ಸಾವಿರದ ಇಪ್ಪತ್ತೊಂದರ ಕೇಂದ್ರ ಆರೋಗ್ಯ ಸಚಿವಾಲಯದ ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆಯ ಡೇಟಾವನ್ನು ಬಳಸಿ ತಯಾರಿಸಲಾಗಿದೆ. ಏನಿದು ಹೊಟ್ಟೆಗೆ ಹಿಟ್ಟಿಲ್ಲದೆ ಬದುಕುವ ಭಾರತದ ಮಕ್ಕಳ ಕತೆ? ಮಾತಾಡ್ತೀನಿ ನಾನು ಚರಣಿ ಬರ್ನಾಡ್. ಟೆಲಿಗ್ರಾಫ್ ವರದಿ ಮಾಡಿದಂತೆ ಒಂದೇ ಒಂದು ತುತ್ತು ಅನ್ನವನ್ನ ತಿನ್ನದ ಮಕ್ಕಳ ಪ್ರಮಾಣ ಭಾರತದಲ್ಲಿ ಹತ್ತೊಂಬತ್ತು ಪಾಯಿಂಟ್ ಮೂರು ಪರ್ಸೆಂಟ್ ಇದೆ. ಗಿನಿಯಾ ಇದರಲ್ಲಿ ಪ್ರಥಮ ಸ್ಥಾನದಲ್ಲಿದ್ದು, ಇಲ್ಲಿ ಆಹಾರವಿಲ್ಲದೆ ಬದುಕುವ ಮಕ್ಕಳ ಪ್ರಮಾಣ ಇಪ್ಪತ್ತೊಂದು ಪಾಯಿಂಟ್ ಎಂಟು ಪರ್ಸೆಂಟ್ ಇದೆ. ಇದರ ನಂತರ ಮಾಲಿ ಇಪ್ಪತ್ತು ಪಾಯಿಂಟ್ ಐದು ಪರ್ಸೆಂಟ್ ದಾಖಲಿಸಿದೆ. ಮೂರನೇ ಸ್ಥಾನದಲ್ಲಿ ಭಾರತ ಇದೆ. ಆದರೆ ನಮ್ಮ ಪಕ್ಕದ ರಾಷ್ಟ್ರಗಳಾದ ಬಾಂಗ್ಲಾದೇಶದಲ್ಲಿ ಐದು ಪಾಯಿಂಟ್ ಆರು ಪರ್ಸೆಂಟ್, ಪಾಕಿಸ್ತಾನದಲ್ಲಿ ಒಂಬತ್ತು ಪಾಯಿಂಟ್ ಎರಡು ಪರ್ಸೆಂಟ್, ಡಿ ಆರ್ ಕಾಂಗೋದಲ್ಲಿ ಏಳು ಪಾಯಿಂಟ್ ನಾಲ್ಕು ಪರ್ಸೆಂಟ್, ನೈಜೀರಿಯಾದಲ್ಲಿ ಎಂಟು ಪಾಯಿಂಟ್ ಎಂಟು ಪರ್ಸೆಂಟ್, ಇಥಿಯೋಪಿಯಾದಲ್ಲಿ ಹದಿನಾಲ್ಕು ಪಾಯಿಂಟ್ ಎಂಟು ಪರ್ಸೆಂಟ್ ಮಕ್ಕಳು ಆಹಾರವಿಲ್ಲದೆ ಬದುಕ್ತಾ ಇದ್ದಾರೆ. ಎರಡ್ ಸಾವಿರದ ಹತ್ತು ಮತ್ತೆ ಎರಡ್ ಸಾವಿರದ ಇಪ್ಪತ್ತೊಂದರ ನಡುವೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಕಡಿಮೆ ಆದಾಯ ಮತ್ತೆ ಮಧ್ಯಮ ಆದಾಯ ಇರುವ ತೊಂಬತ್ತ ಎರಡು ದೇಶಗಳ ಆರೋಗ್ಯ ಸಮೀಕ್ಷೆಗಳನ್ನು ಬಳಸಿಕೊಂಡು ಈ ವರದಿಯನ್ನು ತಯಾರಿಸಲಾಗಿದೆ. ಈ ಸಂಶೋಧನೆಯನ್ನ ಹಾರ್ವರ್ಡ್ ಯೂನಿವರ್ಸಿಟಿಯ ಜನಸಂಖ್ಯೆ ಆರೋಗ್ಯ ಸಂಶೋಧಕ ಎಸ್ ವಿ ಸುಬ್ರಹ್ಮಣ್ಯನ್ ಮತ್ತು ಅವರ ಸಹೋದ್ಯೋಗಿಗಳು ನಡೆಸಿದ್ದಾರೆ. ಇದನ್ನ J A M A network open ಮತ್ತು ಪೀರ್ ರಿವ್ಯೂಡ್ ಜರ್ನಲ್ನಲ್ಲಿ ಪ್ರಕಟಿಸಲಾಗಿದೆ. ದಕ್ಷಿಣ ಏಷ್ಯಾದಲ್ಲಿ ಇಂತಹ ಎಂಬತ್ತು ಲಕ್ಷ ಮಕ್ಕಳು ಆಹಾರವಿಲ್ಲದೆ ಖಾಲಿ ಹೊಟ್ಟೆಯಲ್ಲಿ ಮಲಗ್ತಾ ಇದ್ದಾರೆ ಅಂತ ಈ ವರದಿ ಬಹಿರಂಗಪಡಿಸಿದೆ. ಭಾರತ ಇಂತಹ ಅರವತ್ತೇಳು ಲಕ್ಷಕ್ಕಿಂತಲೂ ಹೆಚ್ಚಿನ ಮಕ್ಕಳನ್ನ ಹೊಂದಿದೆ. ಭಾರತದಲ್ಲಿ ಈ ಸಮಸ್ಯೆಗೆ ಕಾರಣ ಏನಪ್ಪಾ ಅಂದ್ರೆ ಆಹಾರದ ಅಭಾವ. ತಾಯಂದಿರು ತಮ್ಮ ಮಕ್ಕಳಿಗೆ ಸೂಕ್ತವಾದ ಆಹಾರವನ್ನು ನೀಡಲು ಸಮರ್ಥರಾಗಿರದೇ ಇರುವುದು. ಈ ಮಕ್ಕಳು ಆರು ತಿಂಗಳಿಂದ ಇಪ್ಪತ್ನಾಲ್ಕು ತಿಂಗಳ ವಯಸ್ಸಿನ ಶಿಶುಗಳು, ಅಂಬೆಗಾಲಿಡುವ ಮಕ್ಕಳು. ಇವರು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಯಾವುದೇ ಹಾಲು ಅಥವಾ ಸಾಲಿಡ್ ಫುಡ್ ಅಥವಾ ಅರೆ ಸಾಲಿಡ್ ಫುಡ್ ಅನ್ನು ತಿನ್ನೋದಿಲ್ಲ. ತೊಂಬತ್ತ ಎರಡು ದೇಶಗಳಾದ್ಯಂತ ತೊಂಬತ್ತ ಒಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ತುತ್ತು ಅನ್ನ ಇಲ್ಲದ ಈ ಮಕ್ಕಳು ಎದೆ ಹಾಲು ಮಾತ್ರ ಸೇವಿಸಿ ಬದುಕ್ತಾ ಇದ್ದಾರೆ. ಆಹಾರ ಇಲ್ಲದೆ ಇದ್ರೂ ಎದೆ ಹಾಲಿನ ಮೂಲಕ ಇವರಿಗೆ ಈ ಬಹುತೇಕ ಮಕ್ಕಳು ಕ್ಯಾಲೋರಿಯನ್ನ ಪಡಿತಾ ಇದ್ದಾರೆ, ಹೀಗಂತ ಈ ವರದಿ ಹೇಳಿದೆ. ಆದರೆ ಆರು ತಿಂಗಳ ಶಿಶುಗಳಿಗೆ ಅಗತ್ಯವಾಗಿ ಬೇಕಾದ ಪೌಷ್ಟಿಕಾಂಶ ಎದೆ ಹಾಲಿನಿಂದ ಮಾತ್ರ ಸಿಗೋದಿಲ್ಲ. ಮಕ್ಕಳಿಗೆ ಸಾಕಷ್ಟು ಪ್ರೋಟೀನ್, ಶಕ್ತಿ, ಜೀವಸತ್ವಗಳು ಮತ್ತೆ ಖನಿಜ ಲವಣಾಂಶಗಳು ಬೇಕಾಗಿರತ್ತೆ.
ಇದರ ಹಿಂದೆ ಆರ್ಥಿಕ ಕಾರಣಗಳು ಇವೆ. ತಾಯಂದಿರು ತಮ್ಮ ಮಕ್ಕಳಿಗೆ ಬೇಕಾದ ಅಗತ್ಯ ಆಹಾರವನ್ನು ನೀಡುವುದಕ್ಕೆ ವಿಫಲರಾಗಿದ್ದಾರೆ. ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳಲ್ಲಿ, ಗ್ರಾಮೀಣ ಪ್ರದೇಶಗಳಲ್ಲಿ ಅಥವಾ ನಗರಗಳ ಸ್ಲಮ್ಗಳಲ್ಲಿ ತಾಯಂದಿರು ಮನೆ ನೋಡಿಕೊಳ್ಳುವುದಕ್ಕೆ ದುಡಿಬೇಕಾಗಿದೆ. ಇದರಿಂದ ಈ ಕಷ್ಟಗಳ ಮಧ್ಯೆ ಮಕ್ಕಳ ಆಹಾರಕ್ಕೆ ಖರ್ಚು ಮಾಡಲು ಅವರು ಸೋಲ್ತಾ ಇದ್ದಾರೆ. ಸರ್ಕಾರಗಳು ನೀಡುವ ಯೋಜನೆಗಳನ್ನ ಪಡೆಯಲು ಅವರು ವಿಫಲರಾಗ್ತಾ ಇದ್ದಾರೆ. ಶಿಶುಪಾಲನಾ ಸೇವೆಗಳು ಈ ಸಮಸ್ಯೆಗಳನ್ನ ಬಗೆಹರಿಸಬಹುದು. ಆದರೆ ಅನೇಕ ಮಹಿಳೆಯರಿಗೆ ಇಂತಹ ಸೇವೆಗಳಿಗೆ ಸರಿಯಾದ ಆಕ್ಸೆಸ್ ಇಲ್ಲ. ಸುಬ್ರಹ್ಮಣ್ಯನ್ ಮತ್ತೆ ಅವರ ಸಹೋದ್ಯೋಗಿಗಳು ಕಳೆದ ವರ್ಷ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತೊಂದರ ಆರೋಗ್ಯ ಸಮೀಕ್ಷೆಯ ಅಂಕಿಅಂಶಗಳ ಆಧಾರದ ಮೇಲೆ ಭಾರತದಲ್ಲಿ ಆಹಾರ ಇಲ್ಲದೆ ದಿನದೂಡುವ ಮಕ್ಕಳ ಸಂಖ್ಯೆ ಹೆಚ್ಚಾಗುವ ಬಗ್ಗೆ ಒಂದು ಅಂದಾಜನ್ನ ನೀಡಿದ್ರು. ಭಾರತದಲ್ಲಿನ ಪ್ರತಿ ಹತ್ತು ಶಿಶುಗಳು ಅಥವಾ ಅಂಬೆಗಾಲಿಡುವ ಸುಮಾರು ಎರಡು ಮಕ್ಕಳು ಇಡೀ ದಿನ ಯಾವುದೇ ಆಹಾರ ಇಲ್ಲದೆ ಕಳೀತಾ ಇದ್ದಾರೆ. ಹೀಗಂತ ಈ ಅಧ್ಯಯನ ಬಹಿರಂಗಪಡಿಸಿದೆ. ಎರಡ್ ಸಾವಿರದ ಹದಿನಾರರಿಂದ ಭಾರತದ ಆಹಾರದ ಅಭಾವದಲ್ಲಿ ಯಾವುದೇ ಬದಲಾವಣೆಗಳು ನಡೆದಿಲ್ಲ. ಆಹಾರ ಇಲ್ಲದೆ ಕಳೆಯುವ ಮಕ್ಕಳ ಪ್ರಮಾಣ ಎರಡ್ ಸಾವಿರದ ಹದಿನಾರರಲ್ಲಿ ಹದಿನೇಳು ಪಾಯಿಂಟ್ ಎರಡು ಪರ್ಸೆಂಟ್ ಇತ್ತು. ಇದು ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಹದಿನೇಳು ಪಾಯಿಂಟ್ ಎಂಟು ಪರ್ಸೆಂಟ್ಗೆ ಏರಿಕೆಯಾಗಿದೆ. ಇಲ್ಲಿ ಬಳಸಿರುವ ಸ್ಯಾಂಪಲ್ಗಳು ಈ ಝೀರೋ ಫುಡ್ ಮಕ್ಕಳು. ಇವರು ಆರು ತಿಂಗಳ ಶಿಶುಗಳು ಮತ್ತೆ ಇಪ್ಪತ್ತ ಮೂರು ತಿಂಗಳ ಒಳಗಿನ ಪುಟಾಣಿಗಳು. ಇವು ಕನಿಷ್ಠ ಒಂದು ದಿನ ಇಡೀ ದಿನ ಕ್ಯಾಲೋರಿಫಿಕ್ ಅಂಶ ಇರುವ ಯಾವುದೇ ಆಹಾರವನ್ನ ಸೇವಿಸಿಲ್ಲ. ಈ ವರದಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಭಾರತದಲ್ಲಿ ಆರು ತಿಂಗಳ ಮತ್ತೆ ಇಪ್ಪತ್ಮೂರು ತಿಂಗಳ ವಯಸ್ಸಿನ ಮಕ್ಕಳಲ್ಲಿ ಐವತ್ತೊಂಬತ್ತು ಲಕ್ಷ ಮಕ್ಕಳು ಝೀರೋ ಫುಡ್ ಚಿಲ್ಡ್ರನ್ಗಳು. ಇದರಲ್ಲೂ ಯೋಗಿ ರಾಜ್ಯವಾದ ಉತ್ತರ ಪ್ರದೇಶದಲ್ಲಿ ತುತ್ತು ಅನ್ನ ಇಲ್ಲದೆ ಮಕ್ಕಳ ಮಕ್ಕಳಿರುವ ಪ್ರಮಾಣ ಹೆಚ್ಚಾಗಿದೆ. ಝೀರೋ ಫುಡ್ ಮಕ್ಕಳ ಸಂಖ್ಯೆ ಉತ್ತರ ಪ್ರದೇಶದಲ್ಲಿ ಇಪ್ಪತ್ತೇಳು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇದ್ರೆ, ಛತ್ತೀಸ್ಗಢನಲ್ಲಿ ಇಪ್ಪತ್ತ ನಾಲ್ಕು ಪಾಯಿಂಟ್ ಆರು ಪರ್ಸೆಂಟ್, ಜಾರ್ಖಂಡ್ನಲ್ಲಿ ಇಪ್ಪತ್ತೊಂದು ಪರ್ಸೆಂಟ್, ರಾಜಸ್ಥಾನ್ನಲ್ಲಿ ಹತ್ತೊಂಬತ್ತು ಪಾಯಿಂಟ್ ಎಂಟು ಪರ್ಸೆಂಟ್, ಅಸ್ಸಾಂನಲ್ಲಿ ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇದೆ. ಎರಡು ಸಾವಿರದ ಹದಿನಾರರಿಂದ ಝೀರೋ ಫುಡ್ ಚಿಲ್ಡ್ರನ್ ಪ್ರಮಾಣ ಕಡಿಮೆಯಾಗಿರುವ ಸುಮಾರು ಇಪ್ಪತ್ತು ರಾಜ್ಯಗಳಲ್ಲಿ ಪಶ್ಚಿಮ ಬಂಗಾಳವು ಒಂದು. ಪಶ್ಚಿಮ ಬಂಗಾಳದಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ಹನ್ನೆರಡು ಪಾಯಿಂಟ್ ಒಂದು ಪರ್ಸೆಂಟ್ ಇತ್ತು. ಇದು ಇದು ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಏಳು ಪಾಯಿಂಟ್ ಐದು ಪರ್ಸೆಂಟ್ಗೆ ಇಳಿಕೆಯಾಗಿದೆ. ಗೋವಾದಲ್ಲೂ ಝೀರೋ ಫುಡ್ ಮಕ್ಕಳ ಪ್ರಮಾಣ ಗಣನೀಯವಾಗಿ ಕುಸಿತ ಕಂಡಿದೆ. ಗೋವಾದಲ್ಲಿ ಹದಿನೆಂಟು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಇದ್ದದ್ದು ಐದು ಪಾಯಿಂಟ್ ಒಂದು ಪರ್ಸೆಂಟ್ಗೆ ಇಳಿಕೆಯಾಗಿದೆ. ಹೀಗಂತ ಈ ವರದಿ ಹೇಳುತ್ತದೆ. ನೋಡಿ, ಭಾರತದ ಮಾಧ್ಯಮಗಳು ಅಂಬಾನಿ ಮದುವೆಯಲ್ಲಿ ಊಟಕ್ಕೆ ಏನಿದೆ ಎಂಬ ಬಗ್ಗೆ ವರದಿಗಳನ್ನ ಮಾಡ್ತಾ ಇದೆ. ಅದನ್ನ ಬೇರೆ ಬೇರೆ ರೀತಿಯಲ್ಲಿ ಬಹಳ ಕಲರ್ಫುಲ್ ಆಗಿ ವರದಿ ಮಾಡ್ತಾ ಇದೆ. ಆದರೆ ಭಾರತದಲ್ಲಿ ಆಹಾರವಿಲ್ಲದೆ ಬದುಕುವ ಮಕ್ಕಳು ಇವರ ಕಣ್ಣಿಗೆ ಕಾಣೋದಿಲ್ಲ.